ಇವತ್ತಿನ ಈ ವಿಡಿಯೋದಲ್ಲಿ ಒಂದು ಸ್ವಿಫ್ಟ್ ಕೋಡನ್ನು ನೀವು ಯಾವ ರೀತಿಯಾಗಿ ನೀವು ಫೈಂಡ್ ಮಾಡ್ಬೋದು ಅಂತ ನಿಮಗೆ ಈ ವಿಡಿಯೋ ತಿಳಿಸ್ಕೊಡ್ತೇನೆ. ಯಾವುದೇ ರೀತಿಯಾದ ಬ್ಯಾಂಕ್ ಆದರೂ ಏನೋ ಆದರೂ ಕೆಲವೊಂದಿಷ್ಟು ಬ್ಯಾಂಕ್ಗಳು ಮಾತ್ರ ನಿಮ್ಮ ಪಾಸ್ಬುಕ್ನಲ್ಲಿ ಸ್ವಿಫ್ಟ್ ಕೋಡನ್ನು ಎಂಟರ್ ಮಾಡ್ತಾರೆ. ಆಲ್ಮೋಸ್ಟ್ ಆಲ್ ಬ್ಯಾಂಕ್ಗಳು ಯಾವುದೇ ರೀತಿಯಾದ ಒಂದು ಸ್ವಿಫ್ಟ್ ಕೋಡನ್ನು ಎಂಟರ್ ಮಾಡಿರೋದಿಲ್ಲ. ಸ್ವಿಫ್ಟ್ ಕೋಡು ಒಂದು ಹೆಡ್ ಬ್ರ್ಯಾಂಚ್ ಇರ್ತಾವಲ್ಲ, ಅಲ್ಲಿ ಮಾತ್ರ ಇರ್ತವೆ. ಹೆಡ್ ಬ್ರ್ಯಾಂಚ್ಗೆ ನಿಮಗೆ ಫಾರಿನ್ ಇನ್ವರ್ಡ್ ರೆಮಿಟೆನ್ಸ್ ಬಂದಾಗ ಮಾತ್ರ ನಿಮ್ಮ ಯಾವ ಬ್ರ್ಯಾಂಚ್ ಇದೆಲ್ಲ ಅದನ್ನು ಸೆಲೆಕ್ಟ್ ಮಾಡ್ಕೊಂಡು 2 ವರ್ಕಿಂಗ್ ಡೇಸ್ನಲ್ಲಿ ನಿಮಗೆ ಆ ಫಂಡನ್ನು ಅವರು ಸೆಲೆಕ್ಟ್ ಮಾಡಿ ನಿಮ್ಮ ಒಂದು ಹೋಮ್ ಬ್ರ್ಯಾಂಚ್ಗೆ ಕಳಿಸ್ತಾರೆ. ಆವಾಗ ಅದು ನಿಮಗೆ ಕ್ರೆಡಿಟ್ ಆಗುವಂಥದ್ದು. ಇಲ್ಲಿ ಯಾವುದೇ ರೀತಿಯಾದ ಒಂದು ಸಪ್ರೇಟ್ ನಿಮ್ಮ ಹೋಮ್ ಬ್ರ್ಯಾಂಚ್ಗೆ ಕೇವಲ ಒಂದು ಬ್ರ್ಯಾಂಚ್ಗೆ ಯಾವುದೇ ರೀತಿಯಾದ ಸ್ವಿಫ್ಟ್ ಕೋಡ್ ಇರೋದಿಲ್ಲ. ಒಂದು ಹೆಡ್ ಬ್ರ್ಯಾಂಚ್ ಇರ್ತಾವಲ್ಲ, ಫಾರ್ ಎಕ್ಸಾಂಪಲ್ ದೊಡ್ಡ ದೊಡ್ಡ ಊರು, ಬೆಂಗಳೂರು, ಮೈಸೂರು, ಈ ಥರ ಒಂದು ದೊಡ್ಡ ದೊಡ್ಡ ಡಿಸ್ಟಿಕ್ಗಳಿಗೆ ಮಾತ್ರ ಒಂದು ಸ್ವಿಫ್ಟ್ ಕೋಡ್ ಅಂತ ಇರುತ್ತೆ. ಅದು ಬ್ಯಾಂಕ್ ಮೇಲೆ ಬ್ಯಾಂಕ್ ಡಿಪೆಂಡ್ ಆಗುತ್ತೆ. ಕೆಲವೊಂದಿಷ್ಟು ಬ್ಯಾಂಕ್ಗಳು ಡಿಸ್ಟಿಕ್ ವೈಸ್ ಇರ್ತವೆ, ಕೆಲವೊಂದಿಷ್ಟು ಬ್ಯಾಂಕ್ಗಳು ಸ್ಟೇಟ್ ವೈಸ್ ಇರ್ತವೆ, ಕೆಲವೊಂದಿಷ್ಟು ಬ್ಯಾಂಕ್ಗಳು ಒಂದು ಲೋವರ್ ಲೆವೆಲ್ ಅಂದರೆ ಒಂದು ಕೆಲವೊಂದಿಷ್ಟು ಬ್ರ್ಯಾಂಚ್ಗಳು ಸೇರಿಸಿ ಒಂದು ಸ್ವಿಫ್ಟ್ ಕೋಡನ್ನು ಕೂಡ ಇಟ್ಟಿರ್ತಾರೆ. ಅದು ಚೇಂಜ್ ಆಗೇ ಆಗುತ್ತೆ. ಈಗ ಸ್ವಿಫ್ಟ್ ಕೋಡ್ ಫೈಂಡ್ ಮಾಡೋದು ಒಂದು ಥರ್ಡ್ ಪಾರ್ಟಿ ವೆಬ್ಸೈಟ್ಗಳಿದ್ದಾವೆ ತುಂಬ, ಅಲ್ಲಿ ಕೂಡ ನೀವು ಸರ್ಚ್ ಮಾಡ್ಕೋಬೋದು. ಫಾರ್ ಎಕ್ಸಾಂಪಲ್ ಇಲ್ಲಿ wise.com ಅಂತ ಇದೆ, ಇಲ್ಲಿ ಕೂಡ ಒಂದು ಸ್ವಿಫ್ಟ್ ಕೋಡನ್ನು ಇಲ್ಲಿ ನಾವು ಏನು ಮಾಡೋಕ್ಕಾಗುತ್ತೆ, ಒಂದು ಸ್ವಿಫ್ಟ್ ಕೋಡನ್ನು ನಾವು ಎಂಟರ್ ಮಾಡಿ ಅದನ್ನು ಯಾವ ಬ್ಯಾಂಕಿಂದು ಅಂತ ನಾವು ಸೆಲೆಕ್ಟ್ ಮಾಡ್ಕೋಬೋದು. ಇಲ್ಲ ನಮಗೆ ಯಾವುದೋ ಒಂದು ಕಂಟ್ರಿದು ಒಂದು ಸ್ವಿಫ್ಟ್ ಕೋಡ್ ಬೇಕಾದರೆ ಅದನ್ನ ಕೂಡ ಸೆಲೆಕ್ಟ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಒಂದು ಕಂಟ್ರಿಯನ್ನು ಸೆಲೆಕ್ಟ್ ಮಾಡ್ತೇನೆ. ಈ ಫಾರ್ ಎಕ್ಸಾಂಪಲ್ ಇಲ್ಲಿ ಯಾವುದು, ಫಾರ್ ಎಕ್ಸಾಂಪಲ್ ಇಂಡಿಯಾ ಅಂತಲೇ ಸೆಲೆಕ್ಟ್ ಮಾಡ್ಕೊಳ್ಳಿ. ಬೇರೆದವರು ಇಂಡಿಯಾ ಅಂತ ಸೆಲೆಕ್ಟ್ ಮಾಡ್ಕೋತಾರೆ. ಇಂಡಿಯಾ ಮೇಲೆ ಸೆಲೆಕ್ಟ್ ಮಾಡಿದ ನಂತರ ಇಲ್ಲಿ ಬ್ಯಾಂಕ್ ಸೆಲೆಕ್ಟ್ ಮಾಡ್ಕೊಳ್ಳಿ, HDFC bank limited. ಇಲ್ಲಿ ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಮ್ಮದು ಈಗ ಬೆಳಗಾವಿ ಅಂತ ಸೆಲೆಕ್ಟ್ ಮಾಡ್ತೇನೆ. ಇಲ್ಲಿ ಫೈಂಡ್ ಸ್ವಿಫ್ಟ್ ಕೋಡ್, ಬೆಳಗಾಮ್ದು HDFC Swift code ಯಾವ್ಯಾವ ಇರ್ತಾವಲ್ಲ ಅವೆಲ್ಲ ಕೂಡ ಸಿಗುತ್ತೆ. ಇಲ್ಲಿ ನೋಡ್ಬೋದು HDFC INB BXXX. ಇದು ಒಂದು HDFCದರ ಒಂದು ಕಾಮನ್ ಬ್ರ್ಯಾಂಚ್ ಆಗಿರುವಂಥದ್ದು. ಇದೇನಾಗುತ್ತೆ, ಒಂದು ಇಂಡಿಯಾಗೆ ಎಲ್ಲ ಬರುವ ಒಂದು HDFC bank ಇದೆ ಒಂದು ಇನ್ಫಾರ್ಮೇಷನ್ ಕೇವಲ ಒಂದೇ ಸ್ವಿಫ್ಟ್ ಕೋಡ್ ಇರುವಂಥದ್ದು. ಇಲ್ಲಿ ಮೋರ್ ಇನ್ಫಾರ್ಮೇಷನ್ ಮೇಲೆ ಕ್ಲಿಕ್ ಮಾಡಿದ ನಂತರ ಆ ಥರ ಒಂದು ಇನ್ಫಾರ್ಮೇಷನ್ ಕೂಡ ಸಿಗುತ್ತೆ. ಏನಂದರೆ ಒಂದು ಇಂಟರ್ನ್ಯಾಷನಲ್ ಬ್ಯಾಂಕ್ ಟ್ರಾನ್ಸ್ಫರ್ಗಳಿಗೆ ಇದನ್ನು ಯೂಸ್ ಮಾಡ್ತಾರೆ ಅಂತಲೇ ಹೇಳ್ಬೋದು. ಕಂಟ್ರಿ ಕೋಡು, ಬ್ಯಾಂಕ್ ಕೋಡು ಎಲ್ಲವೂ ಇಲ್ಲಿ, ಬ್ರ್ಯಾಂಚ್ ಕೋಡು ಎಲ್ಲವೂ ಇಲ್ಲೇ ಇದ್ದೇ ಇರುತ್ತೆ. ಇಲ್ಲಿ ನೋಡ್ಬೋದು, ಎಲ್ಲವೂ ಸಿಟಿಯಲ್ಲಿ ನೋಡ್ಬೋದು. ಮುಂಬೈ HDFCದವ್ರದ್ದು ನೋಡಿ ಹೇಗಿದೆ, ಮುಂಬೈ ಅಂತ ಒಂದು ಮೇನ್ ಸಿಟಿಯಲ್ಲಿ ಒಂದು ಬ್ರ್ಯಾಂಚನ್ನು ಲೊಕೇಟ್ ಮಾಡಿಕೊಂಡು ಎಲ್ಲ ಒಂದು ಬ್ಯಾಂಕಿಗೆ ಒಂದೇ ಸ್ವಿಫ್ಟ್ ಕೋಡನ್ನು ಇಟ್ಟಿದ್ದಾರೆ. ಈಗ ಬೇರೆ ಬ್ಯಾಂಕನ್ನು ನಾವು ಸೆಲೆಕ್ಟ್ ಮಾಡೋಣ. ಫಾರ್ ಎಕ್ಸಾಂಪಲ್ ಈಗ ಇಂಡಿಯಾದಲ್ಲೇ ನೋಡೋಣ. ಈಗ ಇಂಡಿಯಾದಲ್ಲೇ ಸೆಲೆಕ್ಟ್ ಮಾಡಿಕೊಂಡು ಬ್ಯಾಂಕನ್ನು ಯಾವುದೋ ಸೆಲೆಕ್ಟ್ ಮಾಡೋಣ ಅಂದರೆ ಈಗ ಒಂದು SBIಯನ್ನು ಸೆಲೆಕ್ಟ್ ಮಾಡೋಣ. SBI select ಮಾಡಿದರೆ ತುಂಬ ಇಲ್ಲ, ಸ್ಟೇಟ್ ಬ್ಯಾಂಕ್ ಅಂತ ಹೊಡಿಬೇಕು.
State Bank of India. State Bank of India ಮೇಲೆ ಕ್ಲಿಕ್ ಮಾಡಿದ್ರೆ ಒಂದು ಸಿಟಿಯನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಬೆಳಗಾವಿ ಅಂತ ಸೆಲೆಕ್ಟ್ ಮಾಡ್ಕೋತೇನೆ. ಬೆಳಗಾವಿ ಅಂತ ಸೆಲೆಕ್ಟ್ ಮಾಡಿಕೊಂಡು ಫೈಂಡ್ ಸ್ವಿಫ್ಟ್ ಕೋಡ್ ಮೇಲೆ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ, ಬೆಳಗಾವಿದು ಸ್ವಿಫ್ಟ್ ಕೋಡ್ ಏನಿದೆ SBININBIXX. ಇಲ್ಲಿ ಮೋರ್ ಇನ್ಫಾರ್ಮೇಷನ್ ಕ್ಲಿಕ್ ಮಾಡಿದ ನಂತರ ಇಲ್ಲಿ ಏನಾಗುತ್ತೆ, ಅದೇ ಸೇಮ್ ಇಲ್ಲಿ ನೋಡೋದು, ಇದು ಕೂಡ ಮುಂಬೈ ಬ್ರ್ಯಾಂಚ್ ಅಂತಲೇ ಹೇಳ್ಬೋದು. ಈಗ ಎಲ್ಲ ಬ್ಯಾಂಕ್ಗಳು ಈಗ ಸ್ವಿಫ್ಟ್ ಕೋಡನ್ನು ಒಂದು ಕೆಲವೊಂದಿಷ್ಟು ಅವರವರ ಚೇಂಜಸನ್ನು ಮಾಡ್ಕೊಂಡಿದ್ದಾರೆ. ಮೊದಲು ಏನಿತ್ತು, ಒಂದು ಹುಬ್ಬಳ್ಳಿ ಆಗಿರ್ಬೋದು, ಬೆಳಗಾವಿ ಆಗಿರ್ಬೋದು, ಈ ರೀತಿಯ ಒಂದು ಮೇನ್ ಇತ್ತು. ಈಗ ಒಂದು ಮುಂಬೈ ಅನ್ನೋ ಒಂದು ಸಿಟಿಯಲ್ಲಿ ಅದನ್ನು ಕಂಪ್ಲೀಟಾಗಿ ಅವರು ಚೇಂಜ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಯಾವುದೇ ರೀತಿಯಾದ ಒಂದು ಬ್ರ್ಯಾಂಚ್ ಅಡ್ರೆಸ್ ಇರೋದಿಲ್ಲ, ಏನೂ ಇರೋದಿಲ್ಲ. ಸಿಂಪ್ಲಿ ಅದೊಂದು ನಿಮ್ಮ ಬ್ಯಾಂಕಿನ ಒಂದು ಅಕೌಂಟ್ಗೆ ಅದು ಕ್ರೆಡಿಟ್ ಆಗಬೇಕಂದ್ರೆ ಬೇರೆ ದೇಶದವರು ನಿಮ್ಮ ಒಂದು ಸ್ವಿಫ್ಟ್ ಕೋಡನ್ನು ಯೂಸ್ ಮಾಡ್ತಾರೆ. ಯಾವ ರೀತಿಯಾಗಿ ನೀವು ಇಂಡಿಯಾನಲ್ಲಿ ನೀವು ಒಂದು IFSC ಕೋಡನ್ನು ನೀವು ಹೇಗೆ ಯೂಸ್ ಮಾಡ್ತಾರಲ್ಲ, ಬೇರೆ ದೇಶದಲ್ಲಿ ಅಥವಾ ನೀವು ಬೇರೆ ದೇಶದಲ್ಲಿ ಕಳಿಸ್ಬೇಕಂದ್ರೆ ನೀವು ಒಂದು ಸ್ವಿಫ್ಟ್ ಕೋಡನ್ನು ಆ್ಯಡ್ ಮಾಡ್ಬೋದು. ಅದೇ ಯೂಸ್ ಆಗುತ್ತೆ ಅಂದಮೇಲೆ ಅದನ್ನೇ ಆ್ಯಡ್ ಮಾಡಬೇಕು. ಈಗ ನಾವು ಬೇರೆ ದೇಶದನ್ನು ತಿಳ್ಕೊಬೇಕಂದ್ರೆ ಯಾವ ರೀತಿ ಸೆಲೆಕ್ಟ್ ಮಾಡ್ಬೇಕಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಕಂಟ್ರಿಯನ್ನು ಸೆಲೆಕ್ಟ್ ಮಾಡೋಣ. ಮತ್ತು ಇಲ್ಲಿ ಒಂದು ಫಾರ್ ಎಕ್ಸಾಂಪಲ್ ಯಾವುದು ಸೆಲೆಕ್ಟ್ ಮಾಡೋಣ. ಈಗ ನೋಡೋದು ಫಾರ್ ಎಕ್ಸಾಂಪಲ್ ಚೈನಾ. ಚೈನಾ ಅಂತ ಸೆಲೆಕ್ಟ್ ಮಾಡಿದ್ರೆ ಒಂದು ಬ್ಯಾಂಕು, ಚೈನಾದಲ್ಲಿರೋ ಬ್ಯಾಂಕು ಯಾವುವು, ಚೈನಾದಲ್ಲಿರೋ ಒಂದು ಬ್ಯಾಂಕನ್ನು ಹೆಸರು ಹೇಳ್ತೇನೆ ನಾನು, ಸಿಟಿ ಬ್ಯಾಂಕ್. ಇದು ಒಂದು ಎಲ್ಲ ದೇಶದಲ್ಲಿ ಕಾಮನ್ ಆಗಿರುವಂಥ ಒಂದು ಲಾರ್ಜೆಸ್ಟ್ ಬ್ಯಾಂಕ್ ಆಗಿರುವಂಥದ್ದು ಸಿಟಿ ಬ್ಯಾಂಕ್. ಎಲ್ಲ ದೇಶಗಳಲ್ಲಿ ಇದ್ದೇ ಇರುತ್ತೆ, one of the largest bank ಅಂತಲೇ ಹೇಳ್ಬೋದು ಓವರ್ಸೀಸ್ ಬ್ಯಾಂಕ್ನಲ್ಲಿ. ಇಲ್ಲಿ ಸಿಟಿ ಬ್ಯಾಂಕ್ ಅನ್ನು ನಾನು ಸೆಲೆಕ್ಟ್ ಮಾಡ್ತೇನೆ. ಸಿಟಿ ಬ್ಯಾಂಕ್ನಲ್ಲಿ ನೀವು ಕ್ಲಿಕ್ ಮಾಡಿದ ನಂತರ ಅಲ್ಲಿ ಒಂದು ಚೈನಾದಲ್ಲಿರೋ ಒಂದು ಸಿಟಿಯನ್ನು ಸೆಲೆಕ್ಟ್ ಮಾಡೋಣ. ಈಗ ಒಂದು ನನಗೆ ಒಂದು ಚೈನಾದಲ್ಲಿರೋ ಒಂದು ಸಿಟಿ ಬೇಕಂದರೆ ಇಲ್ಲಿ ಒಂದು ತಯಾನ್ ಅಂತ ಇದೆ. ಆ ತಯಾನ್ ಮೇಲೆ ನಾನು ಕ್ಲಿಕ್ ಮಾಡ್ತೇನೆ. ಇಲ್ಲಿ ಫೈಂಡ್ ಸ್ವಿಫ್ಟ್ ಕೋಡ್ ಅಂತ ಕ್ಲಿಕ್ ಮಾಡಿದ ನಂತರ ತಯಾನಲ್ಲಿರೋ ಒಂದು ಸ್ವಿಫ್ಟ್ ಕೋಡ್ ಸಿಟಿ ಬ್ಯಾಂಕ್ನಲ್ಲಿ ಏನಿದೆ ಅಂತ ಇಲ್ಲಿ ತಿಳಿಸ್ಕೊಡುತ್ತೆ. ಇಲ್ಲಿ ನೋಡಿ, ಸಿಟಿ ಬ್ಯಾಂಕಿನ ಒಂದು ಕೋಡ್ ಇರುತ್ತದೆ CNSXXX. ಈ ರೀತಿಯಾಗಿ ಒಂದು ಇಲ್ಲಿ ಒಂದು ಲಿಸ್ಟ್ ಇದೆ. ಅದು ಒಂದು ಹೆಡ್ ಬ್ರ್ಯಾಂಚಿನ ಒಂದು ಸ್ವಿಫ್ಟ್ ಕೋಡ್ ಇರುತ್ತದೆ. ಯಾವುದೇ ರೀತಿ ಇಲ್ಲಿ ನಮ್ಮ ಇಂಡಿಯಾದಲ್ಲಿ ಹೇಗೆ ಮುಂಬೈ ಇತ್ತಲ್ವ, ಅದೇ ರೀತಿಯಾಗಿ ಇದು ಕೂಡ ಯಾವುದಿದು ಸಿಟಿ ಬ್ಯಾಂಕ್ ನೋಡೋದು. ಅವ್ರದ್ದು ಮೇನ್ ಸಿಟಿ ಬರೋದು ಯಾವುದು, ಶಂಘೈ ಅಂಥೇಳಿ. ನಮ್ಮದು ಹೇಗೆ ಮುಂಬೈ ಅಂತ ಬಂತಲ್ಲ, ಅದೇ ರೀತಿಯಾಗಿ ಅವ್ರದ್ದು ಶಂಘೈ ಅಂತ ಹೇಳ್ಬೋದು. ಅದು ಶಂಘೈ ಯೂನಿಯನ್ ಒಂದು ದೊಡ್ಡ ಊರಾಗಿರುವಂಥದ್ದು. ಯಾವ ರೀತಿಯಾಗಿ ನಮ್ಮ ಮುಂಬೈ ಒಂದು ಮೆಟ್ರೋ ಸಿಟಿ ಇದೆ ಅಲ್ವ, ಅದೇ ರೀತಿಯಾಗಿ ಒಂದು ಶಂಘೈ ಒಂದು ಚೀನಾದಲ್ಲಿರುವಂಥದ್ದು. ಇದೇ ರೀತಿಯಾಗಿ ನೀವು ಬೇರೆ ಬೇರೆ ಸ್ವಿಫ್ಟ್ ಕೋಡನ್ನು ಬೇರೆ ಬೇರೆ ಬ್ಯಾಂಕಿನ ಬೇರೆ ಬೇರೆ ದೇಶಿನ ಒಂದು ತಿಳ್ಕೊಬೋದು. ಇದು ಎದಕ್ಕೆ ಯೂಸ್ ಆಗುತ್ತೆ ಅಂದರೆ, ನಾವು ಹೇಳ್ದಲ್ಲ, ಫಾರಿನ್ನಲ್ಲಿದ್ದವ್ರಿಗೆ ನೀವು ಅಮೌಂಟ್ ಕಳಿಸ್ಬೇಕಂದ್ರೆ ಅಥವಾ ಫಾರಿನ್ನವರು ನಿಮಗೆ ಕಳಿಸ್ಬೇಕಂದ್ರೆ ಈ ಸ್ವಿಫ್ಟ್ ಕೋಡ್ ಮುಖಾಂತರ ಒಂದು ಕಳಿಸ್ತಾರೆ. ಇದು ಒಂದು ಬ್ಯಾಂಕಿನ ಒಂದು ರೆಪ್ರೆಸೆಂಟ್ ಮಾಡುತ್ತೆ ಅವ್ರಿಗೆ.
ಯೂಸ್ ಆಗುತ್ತೆ. ಇದೇ ರೀತಿಯಾದ ಬ್ಯಾಂಕಿಂಗ್ ಮತ್ತು ಫೈನಾನ್ಷಿಯಲ್ ರಿಲೇಟೆಡ್ ವೀಡಿಯೋಸ್ಗಳಿಗಾಗಿ ನೀವೇನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೋಬಹುದು. ಮತ್ತು ಏನಾದರೂ ಕ್ವೆರೀಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅಥವಾ ಎಲ್ಲ ಸೋಷಿಯಲ್ ಮೀಡಿಯಾಗಳ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೇನೆ, ಅಲ್ಲಿಂದ ಹೋಗಿ ನನ್ನ ಕಾಂಟ್ಯಾಕ್ಟ್ ಕೂಡ ಮಾಡ್ಬೋದು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.